ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕನ್ನೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ hurlalhlli ಗ್ರಾಮದ ರಸ್ತೆ ಕಾಮಗಾರಿಯನ್ನು ಅಧ್ಯಕ್ಷರಾದ ಉಷಾ ನಾರಾಯಣ ಸ್ವಾಮಿ ಅಧ್ಯಕ್ಷತೆಯಲ್ಲಿ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ರವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದರು. ಉಪಾಧ್ಯಕ್ಷರಾದ ಶಿವಣ್ಣ, ಸರ್ವ ಸದಸ್ಯರುಗಳಾದ ಮಾರೇಗೌಡ್ರು, ಸುಮಾರಾಜಣ್ಣ, ಗಂಗಾರಾಮಣ್ಣ ಮತ್ತು ಪಂಚಾಯಿತಿಯ ಸರ್ವ ಸದಸ್ಯರುಗಳು, ಮುಖಂಡರುಗಳು ಉಪಸ್ಥಿತರಿದ್ದರು.
ಏನಕ್ಕ ದೊಡ್ಡ ಇಲ್ಲಿರ್ತಕ್ಕಂಥ ಗ್ರಾಮದ ಗ್ರಾಮಸ್ಥರ ಸಮಸ್ಯೆಗಳನ್ನ ನನ್ನ ಗಮನಕ್ಕೆ ತಂದಿದ್ದೀರಾ. ಮೊದಲಿಗೆ hurlalhlli ರಸ್ತೆಯ ಮುಖ್ಯ ರಸ್ತೆ ಅಭಿವೃದ್ಧಿ ಆಗ್ಬೇಕು ಅಂತ ಕೇಳಿದ್ದೀರಾ. ಏಪ್ರಿಲ್ ಮೇ ಕಳೆದ ನಂತರ ಖಂಡಿತ ಅದನ್ನ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ. ಬೋರ್ವೆಲ್ ಕೇಳಿದ್ದೀರಾ, ಬೋರ್ವೆಲ್ ಅನ್ನು ಆದಷ್ಟು ಬೇಗ ಕೊರೆಸ್ಕೊಡ್ತೀನಿ. ಶ್ರೀಶಕ್ತಿ ಭವನ ಕೇಳಿದ್ದೀರಾ, ಆ ಅಕ್ಕ ಮತ್ತೆ ಇವರು ಬಹಳ ಅದಕ್ಕೆ ಅವ್ರು ಮಾಡಿರ್ತಕ್ಕಂಥ ಹೋರಾಟ, ರೆಕಾರ್ಡನ್ನ ರೆಡಿ ಮಾಡ್ಲಿಕ್ಕೆ ಮಾಡಿರ್ತಕ್ಕಂಥದ್ದು ಎಲ್ಲವನ್ನೂ ನಾಪತ್ತೆ ಆಗದೆ ಅಂತ ಹೇಳಿದ್ದೀರಾ. ಹಿಂದೆ ನಾಪತ್ತೆ ಆಗಿರ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಗ್ರಾಮ ಠಾಣದಲ್ಲಿ ಜಾಗ ಇದೆ ಅಂತ ನೀವು ಹೇಳಿದ್ರೆ, ಗ್ರಾಮ ಠಾಣದಲ್ಲಿ ಜಾಗ ಇರುತ್ತೆ ಶೇಖರಣ ಶೇಖರಣ ನೋಡ್ರಿ, ಆ ಜಾಗನ ಈಗ ಈ ಖಾತೆ ಮಾಡ್ಕೊಡ್ಬೋದು, ಅವ್ರಿಗೆ ರಿಸರ್ವ್ ಮಾಡಿ. ಹಾ ಆಯ್ತು ನೋಡ್ರಿ, ಈ ಸ್ಕೆಚ್ ಯಾರು ಮಾಡ್ಕೋ, ಈಗೇನ್ ತಕರಾರು ಮಾಡಲ್ವಾ? ಕಟ್ಟಕ್ ಭವನ ಕಟ್ಟಕ್ ಬಂದ್ರೆ ತಕರಾರು ಮಾಡೋ ಆಯ್ತು. ನನ್ಗದಲ್ಲ ಅಕ್ಕ, ಈಗ ಅಲ್ಲಿ ನಾವು ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ಸಕ್ ಹೋದ್ರೆ ಯಾರಾದ್ರೂ ತಡೆಯಕ್ ಬರ್ತಾರ? ಆಯ್ತು ಬಿಡಿ, ರೆಕಾರ್ಡ್ಸ್ ಆಮೇಲೆ ಮಾಡ್ಸೋಣ. ಇನ್ನೊಂದು ತಿಂಗಳಲ್ಲಿ ಅದಕ್ಕೆ ಹತ್ತು ಲಕ್ಷ ಗ್ರಾಂಟ್ ಹಾಕ್ತೀನಿ, ನಾನೇ ಬಂದು ಪೂಜೆ ಮಾಡ್ಕೊಡ್ತೀನಿ. ಯಾವ ಪರ್ಮಿಷನ್ ಆಮೇಲೆ ಉಳ್ಕೆದ್ ಏನ್ ಮಾಡ್ಬೇಕು? ಒಂದ್ ನಿಮಿಷ ಇರಪ್ಪ ಅಣ್ಣ. ಆಯ್ತು, ಅದನ್ನ ಸ್ಕೆಚ್ ಮಾಡಕ್ ಏನೇನ್ ಬೇಕೋ ಕ್ರಮ ವಹಿಸು, ಯಾರಿಗೆ ಹೇಳ್ಬೇಕು ಹೇಳ್ತೀನಿ. ಹತ್ತು ಲಕ್ಷ ಅನುದಾನ ಚೇತು ಈಗ ನಮ್ಮ ಗ್ರಾಂಟ್ ಬಂದಿರೋದ್ರಲ್ಲಿ ಹತ್ತು ಲಕ್ಷ ಶ್ರೀಶಕ್ತಿ ಭವನಕ್ಕೆ ನಾನೇ ಇನ್ನೊಂದು ತಿಂಗಳಲ್ಲಿ ಬಂದು ಪೂಜೆ ಮಾಡ್ತೀನಿ. ಶೇಖರಣ್ಣ, ರಾಮಣ್ಣ, ಮಂಜಣ್ಣ ಬಂದು ಇದನ್ನ ಪೂಜೆ ಮಾಡಿಸ್ಬೇಕು. ಯಾವ ಲೀಡರ್ಗಳು ಬರ್ತಾ ಇರ್ತಾರೆ, ಕಾರ್ಯಕರ್ತರು ಬರ್ತಾ ಇರ್ತಾರೆ, ಅವರೆಲ್ಲ ಅವ್ರವ್ರ ಸ್ವಂತ ಹೇಳ್ತಾ ಇರ್ತಾರೆ. ನನ್ಗೆ ಯಾರಾದ್ರೂ ಮುಖಂಡರಿರ್ಲಿ, ನನಗೆ ಬಹಳ ಪ್ರೀತಿ ಇದೆ, ಅಭಿಮಾನ ಇದೆ ನನ್ನ ಮುಖಂಡರು ಕಾರ್ಯಕರ್ತರ ಮೇಲೆ. ಅವ್ರು ಕೇಳೋದು ಸಾರ್ವಜನಿಕರ ಕೆಲಸ, ಅವ್ರ ಊರಿನ ಅಭಿವೃದ್ಧಿ, ಇದನ್ನ ಕೇಳ್ತಾ ಇದ್ದಾರೆ. ಇದಕ್ಕೆ ನಾನು ನಮ್ಮ ಮುಖಂಡರುಗಳು, ಇಡೀ ನೆಲಮಂಗಲ ಕ್ಷೇತ್ರದ ಮುಖಂಡರು, hurlalhlli ಕ್ಷೇತ್ರದ ಮುಖಂಡರಿಗೆ, ನಾನು ಕಣ್ಣೇಗೌಡನಹಳ್ಳಿ ಪಂಚಾಯತಿಯ ಮುಖಂಡರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಅದನ್ನ ನಮ್ಮೂರ ಹಳೆ ಸ್ಕೂಲಲ್ಲಿ ಕೊಡೋದಕ್ಕೆ ವ್ಯವಸ್ಥೆ ಮಾಡಿಸಿದ್ದೀವಿ. ಅದಕ್ಕೆ ಒಂದು ಗೋಡನ್ ವ್ಯವಸ್ಥೆ ಮಾಡಿಕೊಡಿ, ಒಂದು ಸ್ವಂತ ಗೋಡನ್ ವ್ಯವಸ್ಥೆ ಮಾಡಿಕೊಡಿ. ಅಷ್ಟೇ ಸ್ವಾಮಿ, ನಿಮ್ಮಲ್ಲಿ ನಾವು ಪ್ರಾರ್ಥನೆ ಮಾಡಿ ಕೇಳ್ಕೊಳ್ಳೋದು.